ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, previous ವಿಡಿಯೋದಲ್ಲಿ ಬಿಗಿನರ್ಸಿಗೆ ಅಂತ tailoring basic information ಏನಿದೆ, ಸ್ಟ್ರೋಕ್ಸ್ ಅದು ಸ್ಟಿಚಿಂಗ್ ಮಾಡೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಅವತ್ತು ನಾನು ಪೇಪರಲ್ಲಿ ಈ ರೀತಿ ಮಾರ್ಕ್ ಮಾಡಿಬಿಟ್ಟು ಒಂದು ನಾಲ್ಕೈದು ದಿವಸ ಖಾಲಿ ಅಂದರೆ ದಾರ ಹಾಕ್ತೇನೆ ಪ್ರಾಕ್ಟೀಸ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೆ. ಯಾರಾದರೂ ಹೊಸದಾಗಿ ನನ್ನ ಒಂದು ಚಾನಲ್ ನೋಡ್ತಾ ಇದ್ದರೆ, ಪ್ರೀವಿಯಸ್ ವಿಡಿಯೋ ನೋಡಿಲ್ಲ ಅಂದರೆ ಅದನ್ನು ಲಿಂಕ್ ಹಾಕಿರ್ತೀನಿ ನೋಡಿ. ಸೊ ಈ ರೀತಿ ಸ್ಟ್ರೋಕ್ಸ್ಗಳನ್ನ ನಾವು ಹಾಕೊಂಡ್ಬಿಟ್ಟು ನಾಲ್ಕೈದು ದಿವಸ ಪ್ರಾಕ್ಟೀಸ್ ಮಾಡಬೇಕು. ದಾರ ಹಾಕೊಳ್ದೆ ಅದೇ ಪೆಟಲ್ ಮಾಡ್ಕೊತ ಹೋಗ್ಬೇಕು ಫ್ರೆಂಡ್ಸ್ ಈ ಲೈನ್ ಮೇಲೆ. ಸೊ ಇದನ್ನು ನಾವು ಬೇಸಿಕ್ ಸ್ಟ್ರೋಕ್ಸ್ ಅಂತ ಕರಿತೀವಿ. ಈ ಥರದ್ದೆಲ್ಲ ಸ್ಟ್ರೋಕ್ಸನ್ನ ನಾವು ಹಾಕೊಂಡ್ಬಿಟ್ಟು ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕು. ಇವಾಗ ನಾನು ಬಟ್ಟೆಯಲ್ಲಿ ಸ್ಟ್ರೈಟ್ ಸ್ಟಿಚಿಂಗ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೆ. ಸೊ ಹಾಗಾಗಿ ಅದಕ್ಕೆ ಏನು ತಗೋಬೇಕು ಅಂತ ನಿಮಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಮನೆಯಲ್ಲಿ ಲೋ ಕ್ವಾಲಿಟಿದು ಕ್ಯೂನಿ ಬಟ್ಟೆ ಏನಾದರೂ ಇದ್ದರೆ ಅದನ್ನು ಫಸ್ಟು ನೀವು ತಗೋಬೇಕು. ಆಮೇಲೆ ನೀವು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಯಾವಾಗಲೂ ಬ್ಯಾಲೆನ್ಸ್ ಮಾಡೋದು ಪಕ್ಕಾ ಇರಬೇಕು ಫ್ರೆಂಡ್ಸ್. ದಾರ ಹಾಕಿಬಿಟ್ಟು ನೀವು ಹೊಲಿಯೋಕ್ಕೆ ಹೋದಾಗ ಪೆಟಲ್ ಮಾಡ್ಬೇಕಾದ್ರೆ ಹಿಂದೆ ಮುಂದೆ ಆಯಿತು ಅಂದರೆ ಮಿಷಿನಲ್ಲಿ ಸಿಗಾಕೊಂಡು ಆಮೇಲೆ ತುಳಿಯೋಕ್ಕೆ ಬರದೇ ಇರೋಷ್ಟು ಕೆಟ್ಟೋಗುತ್ತೆ ಮಿಷಿನು. ಹಾಗಾಗಿ ಸರ್ವಿಸ್ ಮಾಡಬೇಕಾಗತ್ತೆ. ಮತ್ತು ಪೇಪರಿಂದ ಪ್ರಾಕ್ಟೀಸು ಚೆನ್ನಾಗಿ ಮಾಡಿದ ಮೇಲೆ ನೀವು ಮತ್ತೆ ಇನ್ನೊಂದ್ಸಲಿ ಏನು ಹಿಡ್ದೆ ಬ್ಯಾಲೆನ್ಸ್ ಮಾಡೋದನ್ನು ಕಲಿಬೇಕು. ಸ್ಪೀಡ್ ಏನಿದೆ, ಲೋ ಸ್ಪೀಡು, ಮೀಡಿಯಮ್ ಸ್ಪೀಡು ಮತ್ತು ಫಾಸ್ಟಾಗಿ ಹೊಲಿಯುವಂಥ ಒಂದು ಸ್ಪೀಡ್ ಏನಿದೆ ಅದು ಹೊಲಿಯೋ ಅಭ್ಯಾಸ ಮಾಡಿಕೊಂಡ್ರೆ ನೆಕ್ಸ್ಟ್ ನೀವು ಕ್ಲಾತ್ ಏನಿದೆ, ಈ ಥರ ಕ್ಲಾತ್ ಮನೆಯಲ್ಲಿ ಅರಶಿನ ಕುಂಕುಮಕ್ಕೆ ಅಂತ ಕೊಟ್ಟಿರ್ತಾರಲ್ವ, ಆ ಥರದ ಬಟ್ಟೆಗಳನ್ನ ಯೂಸ್ ಮಾಡಿಕೊಂಡು ಹೊಲೀರಿ. ಆದಷ್ಟು ನೀವು ಕಾಟನ್ ಬಟ್ಟೆಗಳನ್ನು ತಗೊಳ್ಳಿ ಫ್ರೆಂಡ್ಸ್. ಇಲ್ಲಾಂದರೆ ವೈಟ್ ಪಂಚೆಗಳೆಲ್ಲ ಇರ್ತಾವೆ ಕಾಟನಿಂದ, ಆ ಥರದನ್ನ ಯೂಸ್ ಮಾಡಿ. ಈಗ ನಾನು ಬೇಸಿಕ್ ಸ್ಟಿಚ್ ಸಾಮಾನ್ಯವಾಗಿ ಸ್ಟ್ರೈಟ್ ಹೊಲಿಗೆ ಹಾಕೋದು ಹೇಳ್ಕೊಡ್ತಾರೆ tailoring ಕ್ಲಾಸಲ್ಲಿ. ಸೊ ಅದನ್ನು ನಾನೀಗ ಫಸ್ಟ್ ನಿಮಗೆ ತಿಳಿಸ್ಕೊಡ್ತೀನಿ. ಹೊಲಿಬೇಕಾದ್ರೆ ಯಾವಾಗಲೂ ಇದು ನಿಮಗೆ ಸ್ಟಿಫ್ನೆಸ್ ಬರಬೇಕು ಅಂದರೆ ಡಬಲ್ ಲೇಯರ್ನ ತೊಗೊಂಡ್ಬಿಟ್ಟು ಹೊಲಿಬೇಕು. ಸಿಂಗಲ್ ಲೇಯರಲ್ಲಿ ಹೊಲಿಯೋಕೆ ಹೋದರೆ ಹೊಲಿಗೆ ಅನ್ನೋದು ಸರಿ ಬರಲ್ಲ. ಹಾಗಾಗಿ ಫಸ್ಟು ನೀವು ಕಲಿಬೇಕಾದ್ರೆ ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು ಅನ್ನೋದನ್ನು ಈಗ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ನಾನು ಇದಕ್ಕೆ ಬೇರೆ ಕಲರ್ ಹಾಕಿದರೆ ನಿಮಗೆ ಗೊತ್ತಾಗುತ್ತೆ ಅಂತ ಬೇರೆ ಕಲರ್ ಹಾಕಿಬಿಟ್ಟು ಹೊಲಿಯೋದನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ನಾನಿಲ್ಲಿ ಸ್ಟಿಚಿಂಗ್ ಬಗ್ಗೆನೇ ಬೇರೆ ಬೇರೆ ಸ್ಟಿಚಿಂಗ್ಗಳಿದ್ದಾವೆ. ಸ್ಟ್ರೈಟ್ ಸ್ಟಿಚಿಂಗಲ್ಲೇ ಬೇರೆ ಬೇರೆ ಸ್ಟಿಚಿಂಗ್ ಹೆಸರು ಹೇಳ್ಬಿಟ್ಟು ನಿಮಗೆ ಹೊಲಿಯೋದನ್ನು ಟೈಲರ್ಸು ನೋಡಿದಿರ, ಟೈಲರ್ಸು ಯಾವ್ಯಾವ ರೀತಿ ಸ್ಟಿಚಿಂಗ್ ಹೇಳ್ತಾರೆ ಅನ್ನೋದನ್ನು ಸ್ವಲ್ಪ ಗಮನ ಇಟ್ಟು ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗುತ್ತೆ. ಈಗ ನಾನು ಫಸ್ಟು ಈ ಕಿನಾರಿ ಸ್ಟಿಚಿಂಗ್ ಅಂತ ಏನು ಹೇಳ್ತಾರಲ್ವ, ಸ್ಟ್ರೈಟ್ ಸ್ಟಿಚಿಂಗಲ್ಲೇ ಕಿನಾರಿ ಸ್ಟಿಚಿಂಗು, ಇದನ್ನು ನಾವು ಬ್ಲೌಸು ಮತ್ತು ಇದು ಸ್ಲೀವ್ಸಿಗೆಲ್ಲ ನಾವು ಲಾಸ್ಟ್ ಎಡ್ಜಲ್ಲಿ ಹಾಕುವಂಥ ಒಂದು ಸ್ಟಿಚಿಂಗ್ ಇದು. ಸೊ ಇದು ನೋಡಿ, ಫಸ್ಟ್ ನಾವಿಲ್ಲಿ ಈ ಆದಷ್ಟು ತುದಿಗೆ ಏನು ಹೊಲಿತೀವಲ್ವ ಅದನ್ನು ಕಿನಾರಿ ಸ್ಟಿಚಿಂಗ್ ಅಂತ ಹೇಳ್ತೀವಿ. ಇಲ್ಲಿ ನಾನು ಎರಡು ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೆ. ಒಂದು ಸ್ಟ್ರೈಟ್ ಹೊಲಿಗೆ ಹಾಕುವಂಥದ್ದು ಮತ್ತು ಅದ್ರ ಬೇರೆ ಬೇರೆ ಹೆಸರುಗಳ ಸ್ಟಿಚಿಂಗ್ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ನಾನು ಇಲ್ಲಿ ಆದಷ್ಟು ತುದಿಗೆ ಹೊಲಿಗೆ ಅನ್ನೋದನ್ನ ಹಾಕ್ತೀನಿ ಫಸ್ಟು. ಸೊ ಈ ಥರ ಬರಬೇಕು ಅಂದರೆ ನೀವು ಈ ಬಟ್ಟೆ ಏನಿದೆ ಎಡ್ಜು, ಈ ಫೂಟ್ ಒಳಗಡೆ ಎಡ್ಜು ಏನಿದೆ ಅದನ್ನು ದಾಟಿ ಒಳಗಡೆ ಹೋಗ್ಬಾರ್ದು, ಅದು ಸಮಾನೆ ಬರ್ತಾ ಇರಬೇಕು ಫ್ರೆಂಡ್ಸ್. ಇದೇನಿದೆ ಎಡ್ಜು, ಈ ಎಡ್ಜು ಮತ್ತು ಈ ಒಳಗಡೆ ಫೂಟ್ ಎಡ್ಜು ಇವೆರಡು ಸೇಮು ಬರ್ತಾ ಹೋಗ್ಬೇಕು. ಅದನ್ನು ನಾವು ತಿಳ್ಕೊಂಡ್ರೆ ಹೊಲಿಯೋದಕ್ಕೆ ಈಸಿ ಆಗುತ್ತೆ. ಬಿಗಿನರ್ಸ್ ಆದಷ್ಟು ನಿಧಾನವಾಗಿ ಹೊಲೀರಿ. ಸೊ ಆದಷ್ಟು ಈ ಬಟ್ಟೆ ಏನಿದೆ, ಈ ಫೂಟ್ ಒಳಗಡೆ ಎಡ್ಜ್ ಏನಿದೆ ಅದರ ಸಮಾನೆ ಬರಲಿ. ಇದನ್ನ ಯಾವಾಗಲೂ ಸ್ಟ್ರೈಟ್ ಆಗಿ ಇಟ್ಕೋಬೇಕು. ಸೊ ಒಂದು ಸ್ಟಿಚಿಂಗ್ ಹಾಕೊಂಡ್ರೆ ನಿಮಗೆ ನೆಕ್ಸ್ಟು ಕಾಲು ಇಂಚು ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಯೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಹಾಂ, ಆದಷ್ಟು ನಿಧಾನವಾಗಿ ಪೆಟಲ್ ಮಾಡಿ, ಯಾಕಂದರೆ ಒಂದೇ ಸಲ ನಿಮಗೆ ಗೊತ್ತಾಗಲ್ಲ ಯಾವ ರೀತಿ ಇಟ್ಕೋಬೇಕು ಅನ್ನೋದು ಐಡಿಯಾ ಬರೋದಿಲ್ಲ. ಹಾಗಾಗಿ ನೋಡಿ, ಇದೇನಿದೆ ಈ ರೀತಿ ಕಿನಾರಿ ಸ್ಟಿಚಿಂಗ್ನ ಹಾಕೋಬೇಕು. ನೋಡಿ ಫ್ರೆಂಡ್ಸ್, ಇದನ್ನ ನಾವು ಕಿನಾರಿ ಸ್ಟಿಚಿಂಗ್ ಅಂತ ಹೇಳ್ತೀವಿ. ತುದಿಗೆ ನೀವು ನೋಡಿರ್ಬೋದು ಬ್ಲೌಸ್ ಎಂಡಲ್ಲಿ ಮತ್ತೆ ಬ್ಲೌಸ್ ಬ್ಯಾಕ್ ಸೈಡು ಎಡ್ಜ್ ಏನಿದೆ ಅಲ್ಲಿ ಸ್ಲೀವ್ ಎಡ್ಜು ಇದೆಲ್ಲ ನೀವು ಗಮನಿಸಿದ್ರೆ ಗೊತ್ತಾಗತ್ತೆ. ಈ ಥರ ಇದನ್ನ ನಾವು ಕಿನಾರಿ ಸ್ಟಿಚಿಂಗ್ ಅಂತ ಹೇಳ್ತೀವಿ. ಸೊ ಈಗ ನೆಕ್ಸ್ಟು ನಾವು ಕಾಲು ಇಂಚು ಗ್ಯಾಪಲ್ಲಿ ಹೊಲಿಬೇಕು. ಸೊ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಯೋದು ಹೇಗೆ ಅಂತ ಅಂದರೆ, ಈ ಒಂದು ದಾ ಏನು ಸ್ಟಿಚಿಂಗ್ ಇದೆ ಇದು ಇದ್ರ ಎಡ್ಜಲ್ಲಿ ಬರಬೇಕು ನೋಡಿ. ಈಗ ತೋರಿಸ್ತೀನಿ ನಾನು. ಸೊ ಈ ಒಂದು ದಾರ ಏನಿದೆ ಬಂದಿದೆ ಸ್ಟಿಚಿಂಗು, ಅದು ಈ ಕಡೆ ಎಡ್ಜ್ ಇರಬೇಕು ಈಗ. ಸೊ ಫಸ್ಟಿಗೆ ಹೊಲಿಬೇಕಾದ್ರೆ ಒಳಗಡೆ ಎಡ್ಜು ಫೂಟ್ ಎಡ್ಜಲ್ಲಿ ಇಟ್ಕೊಂಡಿದ್ವಿ. ಈಗ ಈ ಬಟ್ಟೆ ಏನಿದೆ ಈ ಒಂದು ಸಮವಾಗಿ ಬರ್ತಾ ಹೋಗ್ಬೇಕು. ಈ ಸ್ಟಿಚಿಂಗ್ ಏನಿದೆ ಇದು ಸಮ ಬರ್ತಾ ಹೋಗ್ಬೇಕು, ಪಕ್ಕದಲ್ಲೇ ಬರ್ತಾ ಹೋಗ್ಬೇಕು ಇದು ನೋಡಿ ಇಲ್ಲಿ. ಸೊ ಕಾಲು ಇಂಚು ಅನ್ನೋದು ಪರ್ಫೆಕ್ಟ್ ಆಗಿ ಬರುತ್ತೆ ನಿಮಗೆ. ಯಾಕಂದ್ರೆ ಇದು ಸ್ಟಿಚಿಂಗಿಂದ ಸ್ಟಿಚಿಂಗಿಗೆ ಗ್ಯಾಪ್ ಅಷ್ಟೇ ಇರಬೇಕು ನೋಡಿ. ನಿಧಾನಕ್ಕೆ ಹೊಲಿಬೇಕು. ಇಲ್ಲಿ ಗೊತ್ತಾಗ್ತಿದೆಯಾ ನಿಮಗೆ? ಇಲ್ಲಿ ನೋಡಿ, ಇದು ಗ್ಯಾಪ್ ಈ ಫೂಟಿಂದ ಇಲ್ಲಿ ಎಷ್ಟು ಗ್ಯಾಪ್ ಇದೆ ನೋಡಿ, ಅಷ್ಟೇ ಗ್ಯಾಪ್ ಕೊನೆವರೆಗೂ ಬರಬೇಕು. ಇಲ್ಲ ಅಂದರೆ ಈ ಫೂಟ್ ಎಡ್ಜು ಈ ಸ್ಟಿಚಿಂಗ್ ಎಡ್ಜು ಸೇಮ್ ಇದೆ ಇಟ್ಕೊಂತ ಹೊಲಿಬೇಕು.
practice ಮಾಡ್ಬೇಕಾದ್ರೆ ಯಾವಾಗಲೂ ನಿಧಾನವಾಗಿ ತುಳಿಬೇಕು ಪೆಟಲ್ ಅನ್ನೋದು. ಒಂದೇ ಸಲ ಫಾಸ್ಟಾಗಿ ಹೊಲಿಯಕ್ಕೆ ಹೋದ್ರೆ ಅದು ಬರೋದಿಲ್ಲ ಫ್ರೆಂಡ್ಸ್. ಸೊ ನೋಡಿ, ಗ್ಯಾಪ್ ಅನ್ನೋದು ಪರ್ಫೆಕ್ಟಾಗಿ ಬಂದಿದೆ. ಸೊ ಈ ಎಡ್ಜಿಂದ ಈ ಎಡ್ಜ್ವರೆಗೂ ಪರ್ಫೆಕ್ಟಾಗಿ ಬಂದಿದೆ. ಸೊ ಈಗ ಅರ್ಧ ಇಂಚು ಗ್ಯಾಪ್ ಹೊಲಿಯೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟು ನಾವಿಲ್ಲಿ ಒಂದು ಮಾರ್ಕಿಂಗನ್ನು ಮಾಡ್ಕೋಬೇಕು. ಸೊ ನೋಡಿ, ಈಗ ಈ ಒಂದು ಸ್ಟಿಚಿಂಗ್ ಏನಿದೆ ಇಲ್ಲಿಂದ ಇಲ್ಲಿಗೆ ಮಾರ್ಕರ್ ಇದೆ, ಮಾರ್ಕರ್ ಮಾಡ್ಕೊಳ್ಳಿ, ಇಲ್ಲ ಪೆನ್ ಇದ್ರೆ ಪೆನ್ನಲ್ಲಿ ಮಾಡ್ಕೊಳ್ಳಿ. ಈ ರೀತಿ ನೋಡಿ ಇದು. ಸೊ ಇದು ಅರ್ಧ ಇಂಚು ಗ್ಯಾಪ್ ಬರುತ್ತಲ್ವಾ. ಈಗ ಈ ಇದು ಸೂಜಿ ಏನಿದೆ ಇದ್ರ ಮೇಲೆ ಇಟ್ಕೋಬೇಕು ನೀವು. ಮಾರ್ಕಿಂಗ್ ಏನಿದೆ ಅದ್ರ ಮೇಲೆ ಸೂಜಿನ ಫಸ್ಟು ಒಳಗಡೆ ಹಾಕಬೇಕು. ಸೊ ಈಗ ಇಲ್ಲಿ ಗ್ಯಾಪ್ ನಮಗೆ ಗೊತ್ತಾಗಲ್ಲ ಎಷ್ಟು ಬರಬೇಕು ಅಂತ. ಇಲ್ಲಿ ಡಿಸ್ಟೆನ್ಸ್ ನೋಡ್ಕೊಳ್ಳಿ ನೀವು. ಈ ಒಂದು ಡಿಸ್ಟೆನ್ಸಿಗೆ ಕರೆಕ್ಟಾಗಿ ಹೊಲಿಗೆ ಅನ್ನೋದು ಬರಬೇಕು. ನಿಮಗೆ ಗೊತ್ತಾಗಲಿಲ್ಲ ಅಂತ ಅಂದರೆ ಇಲ್ಲಿ ಅಲ್ಲಲ್ಲೇ ನೀವು ಈ ರೀತಿ ಪೆನ್ನಲ್ಲಿ ಮಾರ್ಕಿಂಗ್ ಅನ್ನೋದು ಮಾಡ್ಕೊಳ್ಳಿ. ಫಸ್ಟು ಮಾಡಿಕೊಂಡಾಗ ಒಂದು ಡಾಟಿಂದ ಇನ್ನೊಂದು ಡಾಟಿಗೆ ನೀವು ಸೇರಿಸ್ತಾ ಹೋದರೆ ಅದು ಪರ್ಫೆಕ್ಟಾಗಿ ಬರುತ್ತೆ. ಅಲ್ಲಲ್ಲಿ ಹತ್ತು ಹತ್ತತ್ರ ನೀವು ಮಾರ್ಕಿಂಗ್ ಅನ್ನೋದು ಮಾಡ್ಕೊತ ಹೋಗಿ. ಅದಕ್ಕೆ ಆದಷ್ಟು ನಿಧಾನವಾಗಿ ಪ್ರಾಕ್ಟೀಸ್ ಮಾಡಿ ಅಂತ ಹೇಳೋದು. ಒಂದೇ ಸಲಿಗೆ ಎಲ್ಲದು ಬರೋದಿಲ್ಲ. ಈ ಡಿಸ್ಟೆನ್ಸ್ ಏನಿದೆ ಡಿಸ್ಟೆನ್ಸ್ ನೋಡ್ಕೊಂಡ್ರು ಸಾಕಾಗತ್ತೆ. ಈ ಫೂಟು ಮತ್ತು ಈ ಸ್ಟಿಚಿಂಗು ಇವೆರಡು ಡಿಸ್ಟೆನ್ಸ್ ಎಷ್ಟಿದೆ ಅಷ್ಟೇ ಬರ್ತಾ ಹೋದ್ರೆ ಆಯ್ತು. ನೀವು ಮಾರ್ಕಿಂಗ್ ಮಾಡೋ ಅವಶ್ಯಕತೆನೇ ಇಲ್ಲ. ನೋಡಿ, ಈಗ ನಾನು ಮಾರ್ಕಿಂಗ್ ಮಾಡದೆ ಹೊಲಿತಾ ಇದ್ದೀನಿ. ನೀವೇ ನೋಡಿ, ಕರೆಕ್ಟಾಗಿ ಅರ್ಧ ಇಂಚು ಬಂದಿದೆ ಇದು. ಸೊ ಹಾಗಾಗಿ ನಾವು ಹೇಳೋದು ಇಲ್ಲಿ ಸೂಜಿ ಅದು ಎಲ್ಲಿ ಬರುತ್ತೆ ಅಲ್ಲಿಂದ ಡಿಸ್ಟೆನ್ಸು ಈ ಬಟ್ಟೆಗೆ ಎಷ್ಟಿದೆ ನೋಡ್ಕೊಂಡ್ಬಿಟ್ಟು ಹೊಲಿಬೇಕು. ಸೊ ಈಗ ಒಂದು ಇಂಚಿಗೆ ನಾವು ಈ ಇಲ್ಲಿಂದ ಒಂದು ಇಂಚಿಗೆ ಮಾರ್ಕಿಂಗ್ ಅನ್ನೋದು ಮಾಡ್ಕೊಳೋಣ. ಇಲ್ಲ ಮುಕ್ಕಾಲು ಇಂಚಿಗೆ ಮಾಡ್ಕೊಳ್ಬೇಕೀಗ. ಕಾಲು ಇಂಚಾಯಿತು, ಅರ್ಧ ಇಂಚಾಯಿತು, ಈಗ ಮುಕ್ಕಾಲು ಇಂಚು ಗ್ಯಾಪ್ ಏನಿದೆ ಅದನ್ನು ಸ್ಟಿಚಿಂಗ್ ಮಾಡೋಣ. ನೋಡ್ಕೋಬೇಕು ಇಲ್ಲಿ ಫಸ್ಟು ಸೂಜಿ ಇಲ್ಲಿ ಒಳಗೆ ಹಾಕಿದ್ಮೇಲೆ ಇಲ್ಲಿ ಗ್ಯಾಪ್ ನೋಡ್ಕೊಳ್ಳಿ ನೀವು ಎಷ್ಟು ಬರ್ತಾ ಇದೆ ಅಂತ. ಸೊ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಒಂದೆರಡು ಡಾಟ್ ಇಟ್ಕೊಳ್ಳಿ, ಆಮೇಲೆ ನಿಮಗೆ ಅದು ಮೂವ್ ಆಗ್ಬೇಕಾದ್ರೆ ಗೊತ್ತಾಗತ್ತೆ.
ಸ್ವಲ್ಪ ದೂರದಲ್ಲಿ ನೀವು ಈ ಒಂದು ಡಾಟನ್ನು ಇಟ್ಕೊಳ್ಳೋದ್ರಿಂದ ಅದು ಸೂಜಿ ಏನಿದೆ ನೇರವಾಗಿ ಬರ್ತಾ ಹೋಗುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲ ಇಲ್ಲಿ ಗ್ಯಾಪ್ ನೋಡ್ಕೊಳ್ಳಿ, ಇಲ್ಲ ಅಂದ್ರೆ ಇಲ್ಲಿ ಡಾಟ್ ನೋಡ್ಕೊಳ್ಳಿ. ಸೊ ಡಾಟ್ ಇಟ್ಟು ಹೊಲಿಯೋದ್ರಿಂದ ಏನೋ ನಿಮಗೆ ಇನ್ಸರ್ಟ್ ಆಗಲ್ಲ. ನೀವೇನು ಕಲಿಬೇಕು ಅಂತಿದ್ರ ಪರ್ಫೆಕ್ಟಾಗಿ ಕಲ್ತ್ರೇನೆ ನಿಮಗೆ ಮುಂದೆ ಹೊಲಿಬೇಕಾದ್ರೆ ಪ್ರಾಬ್ಲಮ್ಸ್ ಬರೋದಿಲ್ಲ. ಹಾಗಾಗಿ ಈ ಒಂದು ಈ ಮೆಥಡ್ ಏನಿದೆ ಕರೆಕ್ಟಾಗಿ ಫಾಲೋ ಮಾಡಬೇಕು. ನೋಡಿ ನೋಡಿ ಪರ್ಫೆಕ್ಟಾಗಿ ಮುಕ್ಕಾಲು ಇಂಚು ಗ್ಯಾಪ್ ಅನ್ನೋದು ಬಂದಿದೆ ಇಲ್ಲಿ. ಈ ರೀತಿ ಪ್ರಾಕ್ಟೀಸ್ ಅನ್ನೋದು ಮಾಡಬೇಕು. ಈಗ ಒಂದು ಇಂಚಿಗೆ ಗ್ಯಾಪಲ್ಲಿ ಹೊಲಿಯೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಸೊ ಕಿನಾರಿ ಸ್ಟಿಚಿಂಗು, ಕಾಲು ಇಂಚಿಂದು ಸ್ಟಿಚಿಂಗು, ಅರ್ಧ ಇಂಚು ಮತ್ತು ಮುಕ್ಕಾಲು ಇಂಚು, ಈಗ ಒನ್ ಇಂಚು. ಸೊ ಹೊಲಿಗೆಯಿಂದ ಹೊಲಿಗೆಗೆ ಡಿಸ್ಟೆನ್ಸ್ ಇರುವಂಥದ್ದು ಇದು. ಯಾಕಂದರೆ ಈಗ ಸುಮಾರು ಕ್ವಿಲ್ಟಿಂಗ್ ಎಲ್ಲ ಬರ್ತಾ ಇದೆ, ಈ ಹೊತ್ಕೊಳ್ಳೋ ಬೆಡ್ಶೀಟು ಈ ಥರದ್ದೆಲ್ಲ ನೀವು ನೋಡಿರ್ಬೋದು. ಅದೆಲ್ಲ ನೀವು ಗ್ಯಾಪ್ ಪ್ರಕಾರನೇ ಹೊಲ್ದಿರ್ತಾರೆ ಕರೆಕ್ಟಾಗಿ. ಈ ರೀತಿ ನೀವು ಮಾರ್ಕಿಂಗ್ ಮಾಡಿಕೊಂಡು ಹೊಲೀರಿ ಆದಷ್ಟು, ಅವಾಗ ಸ್ಟಿಚಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ನಿಮ್ ಕಣ್ಣು ಅಳತೆ ಎಲ್ಲ ಗೊತ್ತಾಗತ್ತೆ, ಒಂದು ಇಂಚು ಎರಡು ಇಂಚು ಎಷ್ಟು ಅನ್ನೋದೆಲ್ಲ. ನೀವು ಎಕ್ಸ್ಪೀರಿಯನ್ಸ್ ಆದಂಗೆಲ್ಲ ನಿಮಗೆ ಅದು ಗೊತ್ತಾಗ್ತಾ ಹೋಗುತ್ತೆ ಫ್ರೆಂಡ್ಸ್. ಹಾಗಾಗಿ ನೋಡಿ, ಒಂದು ಇಂಚು ಗ್ಯಾಪಲ್ಲೇ ಇದು ಕರೆಕ್ಟಾಗಿದೆ. ಸೊ ಈಗೆಲ್ಲ ಹೊಸ ಮೆಥಡ್ಗಳು ಬಂದಿದ್ದಾವೆ. ಏನು ಅಂತಂದರೆ ಇಲ್ಲಿ ಕ್ಯಾ ಮ್ಯಾಗ್ನೆಟು ಬರುತ್ತೆ ಒಂದು, ಆ ಮ್ಯಾಗ್ನೆಟ್ನ ಇಲ್ಲಿ ಇಟ್ಬಿಟ್ಟು ಹೊಲಿತಾರೆ. ಸೊ ಇಲ್ಲಿ ಡಿಸ್ಟೆನ್ಸ್ ಕರೆಕ್ಟಾಗಿ ಗೊತ್ತಾಗಬೇಕು ಅಂದರೆ ನೀವು ಕೂಡ ಈ ಥರದ್ದೇನಾದರೂ ಯೂಸ್ ಮಾಡ್ಕೊಬೋದು. ಗ್ಯಾಪ್ ಏನಿದೆ ಇಲ್ಲಿ ಗಮ್ ಟೇಪ್ ಎಲ್ಲ ಹಚ್ಬಿಟ್ಟು ಇಲ್ಲಿ ಡಿಸ್ಟೆನ್ಸ್ ನೋಡಿ ಇಲ್ಲೇನಿದೆ ಇದು ಕರೆಕ್ಟಾಗಿ ಇಲ್ಲೇ ಮೂವ್ ಆಗ್ತಾ ಹೋಗ್ಬೇಕು. ಈಗ ನೋಡಿ ಒಂದು ಇಂಚಿಗೆ ಇಲ್ಲಿ ಮಾರ್ಕಿಂಗ್ ಮಾಡ್ಕೊಂಡು ಫಸ್ಟ್ ಇಲ್ಲಿ ಇಟ್ಬಿಟ್ಟು ಇಲ್ಲೇನಿದೆ ಇದು ಡಿಸ್ಟೆನ್ಸು ನೋಡಿ, ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ ಫಸ್ಟು. ಸೊ ಈ ಒಂದು ಇದು ಏನಿದೆ ಇಲ್ಲೊಂದು ಗಮ್ ಟೇಪು ಮತ್ತು ಇಲ್ಲೊಂದು ಗಮ್ ಟೇಪನ್ನು ಹಚ್ಬಿಟ್ಟು ನೀವು ಜಸ್ಟ್ ಇಲ್ಲಿ ಏನಿದೆ ಇದ್ರ ಪ್ರಕಾರನೇ ಮೂವ್ ಮಾಡ್ತಾ ಹೋಗ್ಬೇಕು. ಅದನ್ನು ತೋರಿಸ್ತೀನಿ ನಾನು. ಸೊ ನಾನೀಗ ಇಲ್ಲಿ ಒಂದು ರೊಟ್ಟು ತೊಗೊಂಡಿದ್ದೀನಿ. ಇದು ಫಾಲಿಂದೆಲ್ಲ ಬರುತ್ತಲ್ಲ ರೊಟ್ಟು, ಅದು ಇಲ್ಲಿ ಹೆಂಗಿದ್ರು ಸ್ಟ್ರೈಟ್ ಅನ್ನೋದು ಇದೇ ಇರುತ್ತಲ್ವ ಫ್ರೆಂಡ್ಸ್. ಈಗ ನೋಡಿ.
ಸೊ ನೋಡಿ ಫ್ರೆಂಡ್ಸ್, ಈಗ ನೀವು ಇಲ್ಲಿ ಮಧ್ಯದಲ್ಲಿ ಮಾರ್ಕಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನೋಡಿ ಇಲ್ಲಿ ಎರಡು ಇಂಚಿಗೆ ಮಾರ್ಕ್ ಮಾಡ್ಕೊಳೋಣ. ಈಗ ಒಂದು ಇಂಚಿನ ತೋರಿಸಿದ್ನಲ್ವ, ಈಗ ಎರಡು ಇಂಚಿಂದ ಏನಿದೆ ಅದನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಈಗ ನಾ ನೀವು ಇಲ್ಲಿ ಸೂಜಿ ಅನ್ನೋದೇನಿದೆ ಮಾರ್ಕ್ ಮಾಡಿದ್ವಲ್ವ, ಅಲ್ಲಿ ಫಸ್ಟು ಸೂಜಿ ಒಳಗಡೆ ಹಾಕಬೇಕು. ಈಗ ಇಲ್ಲಿ ಏನಿದೆ ನೋಡಿ, ಈ ಡಿಸ್ಟೆನ್ಸ್ ಏನಿದೆ ಇಲ್ಲೇ ನಾವು ಇಟ್ಕೋಬೇಕು. ಇಲ್ಲಿಂದ ಇಲ್ಲಿಗೆ ತುದಿಗೆ ನೀವು ಈ ರೀತಿ ಇಟ್ಕೋಬೇಕಾಗುತ್ತೆ. ಇಟ್ಕೊಂಡ್ಬಿಟ್ಟು ನೀವು ಇದ್ರ ಮೇಲೆ ಬಾರ್ವದ್ದೇನಾದರೂ ಒಂದು ಇಡ್ಬೋದು. ಸೊ ಕತ್ರಿನೇ ಇಡ್ಬೋದು ನೀವು. ಈಗ ಇದೇನಿದೆ ಈ ಒಂದು ಎಡ್ಜ್ ಏನಿದೆ, ಈ ಒಂದು ಎಡ್ಜ್ ಪ್ರಕಾರ ನೀವು ಬಟ್ಟೆ ಅನ್ನೋದನ್ನ ಬಿಡ್ತಾ ಹೋದ್ರೆ ಸಮವಾಗಿ ಬರ್ತಾ ಹೋಗುತ್ತೆ ನೋಡಿ. ಇಲ್ಲಿ ಸಮ ಬತ್ತಿ ಇಲ್ಲಿ ಸಮ ನೋಡ್ಕೊಳ್ಳಿ ಫಸ್ಟು. ನೋಡಿ ಫ್ರೆಂಡ್ಸ್, ಪರ್ಫೆಕ್ಟಾಗಿ ಎರಡು ಇಂಚು ಗ್ಯಾಪಲ್ಲೇ ಅದು ಹೊಲಿಗೆ ಅನ್ನೋದು ಬಂದಿದೆ. ಸೊ ಈ ರೀತಿ ನೀವು ಟ್ರಿಕ್ಸ್ ಎಲ್ಲ ಯೂಸ್ ಮಾಡ್ಕೊಬೋದು. ಈ ಒಂದು ಟಿಪ್ಸು ಟ್ರಿಕ್ಸು ನಿಮ್ಮ ಒಂದು ಐಡಿಯಾ ಪ್ರಕಾರ ನೀವು ಹೊಲಿಗೆ ಅನ್ನೋದು ಹಾಕ್ತಾ ಹೋಗ್ಬೋದು. ಸೊ ಈಗ ಮತ್ತೆ ನೀವು ಏನಾದರೂ ಈ ಒಂದು ಗ್ಯಾಪಲ್ಲಿ ಹೊಲಿಗೆ ಹಾಕಬೇಕು, ನಮಗೆ ಒಂದೂವರೆ ಇಂಚು ಗ್ಯಾಪಿಗೆ ಈ ಹೊಲಿಗೆಯಿಂದ ಇಲ್ಲಿಗೆ ಅಂತಂದರೆ ಏನು ಮಾಡಬೇಕು ಅನ್ನೋದು ತೋರಿಸ್ತೀನಿ. ಈಗ ನೋಡಿ, ಒಂದೂವರೆ ಇಂಚ್ ಅಂದರೆ ಇಲ್ಲಿ ಬರುತ್ತೆ. ಡಿಸ್ಟೆನ್ಸ್ ಏನಿದೆ ಅದು ಮುಖ್ಯ. ಈಗ ಪ್ಲೇಟ್ಸು ಅವೆಲ್ಲ ಹೊಲಿಬೇಕಾದ್ರೆ ಡಿಸ್ಟೆನ್ಸ್ ಅನ್ನೋದು ಬರುತ್ತೆ. ಸೊ ಇದು ಏನು ಮಾಡಬೇಕು ಅಂದರೆ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಇಲ್ಲಿ ಇದರಲ್ಲೂ ಗೆರೆಗಳೆಲ್ಲ ಇರ್ತವೆ, ಇಲ್ಲ ಅಂದರೆ ಇಲ್ಲಿ ನೋಡಿ ಈ ರೀತಿ ಇಟ್ಕೋಬೇಕು. ಸೊ ಬಟ್ಟೆ ಅನ್ನೋದೇನಿದೆ ಅದು ಈ ರೀತಿ ಇಟ್ಕೊಳ್ಳಿ ನೀಟಾಗಿ. ಸೊ ಈಗ ಇದು ಬಟ್ಟೆ ಏನಿದೆ ಜರುಗದೆ ಇರೋ ರೀತಿ ನೋಡ್ಕೊಳ್ಳಿ ನೀವು.
ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ಡಿಸ್ಟೆನ್ಸನ್ನು ಈಗ ಚೆಕ್ ಮಾಡೋಣ. ನೋಡಿ, ಒಂದೂವರೆ ಇಂಚು ಪರ್ಫೆಕ್ಟಾಗಿ ಒಂದೂವರೆ ಇಂಚು ನಿಮಗೆ ಬರುತ್ತೆ. ನೋಡಿ, ಕರೆಕ್ಟ್ ಒಂದೂವರೆ ಇಂಚಿಗೆ ಅದು ಹೊಲಿಗೆ ಅನ್ನೋದು ಬರ್ತಾ ಇದೆ. ಸೊ ನಿಮ್ಮ ಒಂದು ಐಡಿಯಾ ಏನಿದೆ, ನೀವು ಸ್ವಲ್ಪ ಏನು ತಲೆ ಉಪಯೋಗಿಸಿದ್ರೆ ನಿಮಗೂ ಗೊತ್ತಾಗುತ್ತೆ ಸ್ಟಿಚಿಂಗ್ ಬಗ್ಗೆ ಯಾವ ರೀತಿ ಏನು ಅಂತ. ನೋಡಿ, ಎಲ್ಲೂ ಕೂಡ ಮಿಸ್ ಆಗಿಲ್ಲ. ಈ ಥರ ಟ್ರಿಕ್ಸನ್ನ ನೀವು ಉಪಯೋಗಿಸ್ಬಿಟ್ಟು ಹೊಲಿಗೆ ಅನ್ನೋದನ್ನ ಕಲಿಬೋದು. ಈಗ ನಾನು ಈ ಥರ ಡಿಸ್ಟೆನ್ಸಿಂದೆಲ್ಲ ಹೊಲ್ದಾದ್ಮೇಲೆ ನೆಕ್ಸ್ಟ್ ನಿಮಗೆ ಇದು ಲಾಡಿ ಹೊಲಿಯೋದು ಹೇಳ್ಕೊಡ್ತೀನಿ. ಬಿಗಿನರ್ಸಿಗೆ ಫಸ್ಟು ಲಾಡಿ ಹೊಲಿಯೋದನ್ನು ಫಸ್ಟ್ ಹೇಳ್ಕೊಡ್ತೀನಿ. ಆಮೇಲೆ ಚೌಕ ಬಟ್ಟೆ ಏನಿದೆ ಸುತ್ತಲೂ ಹೊಲಿಗೆ ಹಾಕೋದನ್ನು ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ನಾನು ಇಲ್ಲಿ ಲಾಡಿ ಏನಿದೆ ಅದನ್ನು ಹೊಲಿದು ತೋರಿಸ್ತಾ ಇದ್ದೀನಿ. ಸೊ ನೀವು ಲಾಡಿ ತುಂಬ ದಪ್ಪ ಬೇಕು ಅಂದರೆ ಮೂರು ಇಂಚವರೆಗೂ ತೊಗೋಬೋದು. ಸೊ ಇಲ್ಲಾಂದರೆ ಎರಡು ಕಾಲು ಎರಡೂವರೆ ಇಂಚುವರೆಗೂ ತೊಗೊಂಡ್ರೆ ಸಾಕಾಗತ್ತೆ. ಎರಡು ಇಂಚು ತೊಗೊಂಡ್ರೆ ಸಾಕಾಗತ್ತೆ. ತುಂಬ ಚೆನ್ನಾಗಿ ಇದು ಪ್ಯಾಂಟಿಗೆಲ್ಲ ಹಾಕ್ತಾರಲ್ವ ಲಾಡಿ, ಅದಕ್ಕೆಲ್ಲ ಎರಡು ಇಂಚಿದ್ರೆ ಸಾಕಾಗತ್ತೆ. ಸೊ ನೋಡಿ, ಈಗ ಫಸ್ಟು ನಾವು ಫೋಲ್ಡಿಂಗ್ ಅನ್ನೋದು ಈ ರೀತಿ ಮಾಡ್ಕೊಬೇಕು. ಈ ಕಡೆ ಮತ್ತು ಈ ಕಡೆ ಎರಡು ಸಮನಾಗಿ ಮಡ್ಚ್ಕೋಬೇಕು. ನೀವೆಲ್ಲ ಪೇಪರೆಲ್ಲ ಮಡ್ಚುತ್ತೀರಲ್ವ, ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ನೋಡಿ, ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಂಡಾಗ ಅದು ಒಳಗಡೆ ಹೋಗುತ್ತೆ. ಎಡ್ಜು ಏನಿದೆ ಅದು ಒಳಗಡೆ ಹೋದಾಗ, ಇದು ಪಾಲಿಸ್ಟರ್ ಬಟ್ಟೆ. ಈಗ ಕಾಟನ್ ಬಟ್ಟೆಯಲ್ಲಿ ಪ್ರಾಕ್ಟೀಸ್ ಮಾಡಿದ ಮೇಲೆ ನೀವು ಪಾಲಿಸ್ಟರ್ ಬಟ್ಟೆಯಲ್ಲಿ ಹೊಲಿಯೋದು ಅಭ್ಯಾಸ ಮಾಡ್ಕೋಬೇಕು. ನೋಡಿ, ಇದು ಓಪನ್ ಏನಿದೆ ಇದನ್ನು ನಾವು ಈ ಕಡೆ ಸೈಡ್ ಬರೋ ರೀತಿ ಇಟ್ಕೋಬೇಕು. ಸೊ ಎಲ್ಲ ಬಟ್ಟೆಯಲ್ಲೂ ಈ ರೀತಿ ಪ್ರಾಕ್ಟೀಸ್ ಮಾಡಿದರೆ ನಿಮಗೆ ನೆಕ್ಸ್ಟು ದೊಡ್ಡ ದೊಡ್ಡದು ಏನಿದೆ ಬ ಇದು ಬ್ಲೌಸ್ ಹೊಲಿಯೋದು, ಚೂಡಿ ಟಾಪ್ ಹೊಲಿಯೋದು ಎಲ್ಲದೂ ಕೂಡ ಅಭ್ಯಾಸ ಆಗುತ್ತೆ. ಹಾಗಾಗಿ ಬಿಗಿನರ್ಸು ನಾಲ್ಕು ನಾಲ್ಕು ದಿವಸದ ಮಟ್ಟಿಗಾದರೂ ನೀವು ಈ ರೀತಿ ಹೊಲ್ದು ಹೊಲ್ದು ಅಭ್ಯಾಸ ಮಾಡಬೇಕಾಗತ್ತೆ ನೋಡಿ. ಸೊ ಈಗ ನಾನು ಕಿನಾರಿ ಸ್ಟಿಚಿಂಗ್ ಅಂತ ಏನು ಹೇಳಿದೆ ಅದನ್ನು ಇಲ್ಲಿ ನಾನು ಹಾಕ್ತಾ ಇದ್ದೀನಿ. ಕೆಲವರು ಲಾಡಿಗೆ ಮಧ್ಯದಲ್ಲೂ ಹೊಲಿಗೆ ಹಾಕ್ತಾರೆ, ಅದು ಚೆನ್ನಾಗಿ ಅನ್ಸಲ್ಲ. ಹಾಗಾಗಿ ನೋಡಿ, ಇದು ಡಿಸ್ಟೆನ್ಸ್ ಎಷ್ಟು ಮಡ್ಚಿದ್ರಿ ಸ್ಟಾರ್ಟಿಂಗು ಅಷ್ಟೇ ಡಿಸ್ಟೆನ್ಸು ಮಡ್ಚ್ಕೋಬೇಕು. ನೆಕ್ಸ್ಟ್ ಈ ಒಂದು ಲೇಯರ್ ಏನಿದೆ ಇದನ್ನು ಮಡ್ಚ್ಕೊಳೋಣ ಈಗ. ಸೊ ಯಾವಾಗಲೂ ಕರೆಕ್ಟಾಗಿ ನೀವು ಫೋಲ್ಡಿಂಗ್ ಮಾಡಿ ಒಂದ್ಸಲಿ ಈ ರೀತಿ ನೋಡಿ, ದೂರದಲ್ಲೇ ನೀವು ಈ ರೀತಿ ಮಾಡಿಕೊಂಡ್ರೆ ಇಲ್ಲಿ ನಿಮಗೆ ಈ ರೀತಿ ಅಂದರೆ ಅದು ನೀಟಾಗಿ ಕೂರುತ್ತೆ. ಸೊ ಈಗ ನಾವು ಕಿನಾರಿ ಸ್ಟಿಚಿಂಗ್ನ ಹಾಕೋಣ.
ಪ್ಯಾಂಟಿಗೆ ಇದಕ್ಕೆಲ್ಲ ನೀವು ಈ ರೀತಿ ಪಾಲಿಸ್ಟರ್ ಯೂಸ್ ಮಾಡಿದರೆ ಗಂಟು ಹಾಕಿದ್ರೆ ನೀಟಾಗಿ ಕೂರುತ್ತೆ. ಆಮೇಲೆ ಮೇಲ್ಗಡೆ ಗಂಟು ಅವೆಲ್ಲ ಕಾಣೋದಿಲ್ಲ, ಯಾಕಂದರೆ ಇದು ಸಾಫ್ಟ್ ಬಟ್ಟೆ ಆಗಿರತ್ತಲ್ವ. ಹಾಗಾಗಿ ನೀವು ಕಾಟನ್ ಬಟ್ಟೆಯಲ್ಲಿ ಹೊಲ್ಕೊಂಡ್ರು ತೆಳ್ಳಗೆ ಹೊಲ್ಕೊಳ್ಳಿ. ಅವಾಗ ಈ ಪ್ಯಾಂಟು ಚೂಡಿ ಪ್ಯಾಂಟ್ ಎಲ್ಲ ಏನಿರುತ್ತೆ ಗಂಟು ಕಟ್ಟಾಗ ತುಂಬ ದಪ್ಪ ಇದ್ದಾಗ ಅದು ಮೇಲ್ಗಡೆ ಕಾಣಿಸ್ತಾ ಇರುತ್ತೆ ನೀವು ಟಾಪ್ ಹಾಕೊಂಡಾಗ. ಹಾಗಾಗಿ ಆದಷ್ಟು ಈ ಥರ ಲಾಡಿ ಹೊಲಿಬೇಕಾದ್ರೆ ಈ ಒಂದು ಪಾಲಿಸ್ಟ್ರು ಅಥವಾ ಕಾಟನ್ನಲ್ಲೇ ತೆಳುವು ಬರುತ್ತಲ್ಲ ಆ ಥರದ್ದು ಯೂಸ್ ಮಾಡಿ. ಕೇಸ್ಮೆಂಟ್ ಬಟ್ಟೆ ಇವೆಲ್ಲ ನೀವು ಯೂಸ್ ಮಾಡಿದ್ರೆ ತುಂಬ ದಪ್ಪ ಕಾಣುತ್ತೆ ನೋಡಿ ಫ್ರೆಂಡ್ಸ್. ಆದಷ್ಟು ಈ ರೀತಿ ದೂರದಲ್ಲಿ ಮಡ್ಚ್ಕೊಳ್ಳಿ ಫಸ್ಟು ಒಂದ್ಸರಿ ಈ ರೀತಿ. ನೆಕ್ಸ್ಟು ಈ ಒಂದು ಬಟ್ಟೆನ ಫೋಲ್ಡ್ ಮಾಡ್ಕೊಳ್ಳಿ. ನೆಕ್ಸ್ಟು ಎರಡನ್ನೂ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಸೊ ಒಂದ್ಸಲಿ ಈ ರೀತಿ ಅಂದರೆ ಅದು ನೀಟಾಗಿ ಸೆಟ್ ಆಗುತ್ತೆ. ಇವೆಲ್ಲ ಒಂದೇ ಸಲ ಬರದೇ ಹೋದರೂ ನೀವು ದಿನ ಪ್ರಾಕ್ಟೀಸ್ ಮಾಡೋದ್ರಿಂದ ಬರುತ್ತೆ. ಮತ್ತು ಮನ್ಸಿರ್ಬೇಕಷ್ಟೇ ಎಲ್ಲದಕ್ಕೂ. ಇಲ್ಲ ನಾನು ಕರೆಕ್ಟಾಗಿ ಹೊಲಿಗೆ ಅನ್ನೋದು ಹಾಕ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇದ್ದರೆ ಅದು ತಾನಾಗಿ ಆಟೋಮೆಟಿಕ್ಕಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ ಅಷ್ಟೇ. ಇದು ಕಿನಾರಿ ಸ್ಟಿಚಿಂಗು, ಕಾಲು ಇಂಚಿಂದು ಸ್ಟಿಚಿಂಗ್ ಇವೆಲ್ಲ ಕಲ್ತ್ಬಿಟ್ರೆ ಹೊಲಿಯೋದು ಈಸಿ ಆಗುತ್ತೆ. ಪ್ಯಾಂಟಿಗೆಲ್ಲ ಕೆಳಗಡೆ ಡಿಸೈನ್ ಮಾಡೋದು ಇವೆಲ್ಲ ಬರುತ್ತಲ್ವ, ಆವಾಗ ಈ ಥರ ಸ್ಟಿಚಿಂಗ್ ಎಲ್ಲ ನಿಮಗೆ ಯೂಸ್ಫುಲ್ ಆಗುತ್ತೆ. ನೋಡಿ ಎಷ್ಟು ಬೇಗ ಹೊಲಿಬೋದು ಈ ರೀತಿ. ನೀವು ಸೆಟ್ ಮಾಡ್ಕೊಳೋದ್ರಲ್ಲಿ ಇರುತ್ತೆ ಅಷ್ಟೇ. ಯಾವುದೇ ಆದರೂ ಮಡ್ಚಿದ ಮೇಲೆ ಒಂದ್ಸಲಿ ನೀಟಾಗಿ ಸೆಟ್ ಮಾಡ್ಕೊಬೇಕು. ಇಲ್ಲಿ ಹೊಲಿಗೆ ಅನ್ನೋದು ನೋಡಿ, ಅದು ಹೇಳಿದ್ನಲ್ಲ ಕಿನಾರಿ ಸ್ಟಿಚಿಂಗ್ ಯಾವಾಗಲೂ ಈ ಫೂಟ್ ಎಡ್ಜಲ್ಲೇ ಇರಬೇಕದು, ಫೂಟ್ ಕೆಳಗೆ ಹೋಗದೆ ಇರೋ ರೀತಿ ನೋಡ್ಕೊಳ್ಳಿ. ಸೊ ನೋಡಿ ಫ್ರೆಂಡ್ಸ್, ಸ್ಟಿಚಿಂಗ್ ಅನ್ನೋದು ಈ ರೀತಿ ಬಂದಿದೆ. ಈ ಥರ ಲಾಡಿ ಹೊಲಿಯೋದನ್ನು ಫಸ್ಟು ಹೇಳ್ಕೊಡ್ತಾರೆ, ಯಾಕಂದರೆ ಇವೆಲ್ಲ ಸ್ಟ್ರೈಟ್ ಬಟ್ಟೆ ಆಗಿರೋದ್ರಿಂದ ಕಲಿಯೋದಕ್ಕೆ ಈಸಿ ಆಗುತ್ತೆ ಮತ್ತು ನಿಮ್ಮಲ್ಲಿ ಒಂದು ಕಾನ್ಫಿಡೆನ್ಸ್ ಅನ್ನೋದು ಬರುತ್ತೆ. ಸೊ ಬಿಗಿನರ್ಸ್ ಯಾರಾದರೂ ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ಇವನ್ನೆಲ್ಲ ನೀವು ಪ್ರಾಕ್ಟೀಸ್ ಅನ್ನೋದು ಮಾಡ್ತಾ ಬನ್ನಿ. ನೆಕ್ಸ್ಟು ನಾನು ಚೌಕನ್ ಬಟ್ಟೆ ಫೋಲ್ಡ್ ಮಾಡಿ ಹೊಲಿಯೋದನ್ನು ತೋರಿಸ್ತೀನಿ. ಸೊ ನಾನಿಲ್ಲಿ ಒಂದು ಪೀಸ್ ತೊಗೊಂಡಿದ್ದೀನಿ. ನೀವು ಟೈಲರ್ಸ್ ಹತ್ರ ಹೋಗ್ಬಿಟ್ಟು ಆದಷ್ಟು ವೇಸ್ಟ್ ಕ್ಲಾತ್ ಏನಿರುತ್ತೆ ಅದನ್ನು ಇಸ್ಕೊಂಬರ್ರಿ. ಎಲ್ಲ ಥರ ಬಟ್ಟೆ ಹೊಲ್ದ್ರೇ ನಿಮಗೆ ಪ್ರಾಕ್ಟೀಸ್ ಅನ್ನೋದು ಕರೆಕ್ಟ್ ಆಗುತ್ತೆ. ಸೊ ಒಂದು ನಾಲ್ಕೈದು ಇಸ್ಕೊಂಬಟ್ಟಿಗೆ ನೀವು ನಿಮ್ಮ ಮನೆಯಲ್ಲಿರುವಂಥ ಕ್ಯೂನಿ ಬ್ಲೌಸ್ ಏನಿರುತ್ತೆ ಅದನ್ನು ನೀವು ಕಟ್ ಮಾಡಿ ನೀಟಾಗಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಒಂದು ಬ್ಲೌಸಲ್ಲೇ ನೀವು ಸುಮಾರು ಸ್ಟಿಚಿಂಗು ಕಲಿತಾ ಹೋಗ್ಬೋದು. ಸೊ ಇಲ್ಲಿ ನಾವು ಮಡ್ಚಿ ಹೊಲಿಯೋಕ್ಕಿಂತ ಮುಂಚೆ ನೀಟಾಗಿ ಸಮನಾಗಿ ಕಟ್ ಮಾಡ್ಕೋಬೇಕು.
ಈ ರೀತಿ ನೀಟಾಗಿ ಕಟ್ ಮಾಡಿದಾಗ ಮಾತ್ರ ನಿಮಗೆ ಸೈಡು ಫಿನಿಶಿಂಗ್ ಏನಿದೆ ಅದು ಬರುತ್ತೆ. ನೋಡಿ ಫ್ರೆಂಡ್ಸ್, ಈಗ ನೀವು ಹೊಲಿಯೋದು ಹೇಗೆ ಅಂತ ತೋರಿಸ್ತೀನಿ. ಎಡ್ಜು ಸಣ್ಣದಾಗಿ ಫೋಲ್ಡಿಂಗ್ ಮಾಡಿ ಹೊಲಿಯೋದು ಹೇಗೆ ಮತ್ತು ಅಗಲವಾಗಿ ಮಡಚಿ ಹೊಲಿಯೋದು ಹೇಗೆ ಇವೆಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಇದು ನೋಡಿ, ನಾನು ಎರಡೇ ಪಾಯಿಂಟಷ್ಟು ಈ ರೀತಿ ಮಡ್ಚ್ಕೊತಾ ಇದ್ದೀನಿ. ಸೊ ನೀವು ಸ್ಟಾರ್ಟಿಂಗ್ ಏನು ಮಡ್ಚುತ್ತೀರಾ ಅದನ್ನೇ ನೀವು ಕೊನೆವರೆಗೂ ಫಾಲೋ ಮಾಡಬೇಕು. ನೋಡಿ, ಇದೇನಿದೆ ಸಣ್ಣದಾಗಿ ಮಡ್ಚ್ಕೋಬೇಕು. ಸುಮಾರು ಜನ ಈಗ ಸ್ಯಾರಿಗೆಲ್ಲ ಹೊಲಿಸ್ಕೊತಾರೆ, ಜಿಗ್ಜಾಗಿಲ್ಲ ಅಂದರೆ ಈ ರೀತಿ ಸಣ್ಣದಾಗಿ ಮಡಚಿ ಹೊಲಿಯೋದು ಹೇಳಿರ್ತಾರೆ, ಸಣ್ಣದಾಗಿ ಮಡಚ್ಬಿಟ್ಟು ಹೊಲ್ಕೊಡಿ ನಮಗೆ ಸಾಕು ಅಂತ. ಈ ರೀತಿ ನೀವು ಫೋಲ್ಡಿಂಗ್ ಅನ್ನೋದನ್ನು ಕರೆಕ್ಟಾಗಿ ಒಂದ್ಸಲಿ ಮಾಡ್ಕೋಬೇಕು. ಇವೆಲ್ಲ ನೀವು ಪ್ರಾಕ್ಟೀಸ್ ಮಾಡ್ಕೋಬೇಕು. ಮಡ್ಚೋದು ಮತ್ತು ಸ್ಟಿಚಿಂಗ್ ಮಾಡೋದು ಎಲ್ಲದೂ ಕಲ್ತ್ರೆ ಮಾತ್ರ ಎಲ್ಲದು ಬ್ಯಾಲೆನ್ಸ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಈ ತುದಿಯಿಂದ ಆ ತುದಿವರೆಗೂ ಸೇಮ್ ಫೋಲ್ಡಿಂಗ್ ಏನಿದೆ ಅದೇ ಮೇಯ್ನು. ಫೋಲ್ಡಿಂಗ್ ಪರ್ಫೆಕ್ಟಾಗಿ ಬಂದುಬಿಟ್ರೆ ನಿಮಗೆ ಸ್ಟಿಚಿಂಗು ಮತ್ತು ಕಲ್ತಿರ್ಬೇಕಲ್ವ, ಕರೆಕ್ಟಾಗಿ ಕಲ್ತಿದ್ರೆ ಅದು ಹೊಲಿಗೆ ಹಾಕೋಕ್ಕೆ ಈಸಿ ಆಗುತ್ತೆ. ಈ ರೀತಿ ಹಾಕಿಬಿಟ್ಟು ಒಂದ್ಸಲಿ ತೀಬಿಟ್ಟು ಹೊಲಿಬೇಕು. ಯಾವುದೇ ಆದರೂ ನೋಡೋಕ್ಕೆ ಚೆನ್ನಾಗಿರ್ಬೇಕಂದ್ರೆ ನಿಮ್ಮ ಹೊಲಿಗೆ ಕೂಡ ಚೆನ್ನಾಗಿರಬೇಕು. ಇಲ್ಲಾಂದರೆ ಅದು ಹೆಂಗೆ ಹೆಂಗೋ ಹೊಲಿಗೆ ಬಿಟ್ಟರೆ ತುಂಬ ಜನ ಬೈಕೊಂತಿರ್ತಾರೆ, ಅದೇನು ಸ್ಟಿಚಿಂಗ್ ಅಂತ ಹಾಕಿದಾರೋ ಅಂತ. ಹಾಗಾಗಿ ಆದಷ್ಟು ಸ್ಟಿಚಿಂಗ್ ಕಡೆನೂ ಗಮನ ಕೊಡಬೇಕು. ಬರೀ ಕಟ್ಟಿಂಗ್ ಮಾಡಿಬಿಟ್ರೆ ಸಾಲದು, ಸ್ಟಿಚಿಂಗ್ ಕಡೆನೂ ಆದಷ್ಟು ಗಮನ ಕೊಡಬೇಕು. ಸೊ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಬಂದಾಗ ನೀಟಾಗಿ ಕಟ್ ಮಾಡ್ಕೊಬೇಕು. ಸೊ ನೋಡಿ, ಇದು ತುಂಬ ಸಣ್ಣದಾಗಿ ಮಡಚಿ ಹೊಲ್ದಿರುವಂಥದ್ದು. ಈಗ ನೆಕ್ಸ್ಟ್ ಕಾಲು ಇಂಚು ಮಡಿಸ್ಬಿಟ್ಟು ಹೊಲಿಯೋದು ಹೇಗೆ ಅಂತ ತೋರಿಸ್ತೀನಿ. ಇದು ಕಾಲು ಇಂಚು, ಅದು ಬರೇ ಪಾಯಿಂಟು ಒಂದು ಪಾಯಿಂಟಿಂದ, ಇದು ಕಾಲು ಇಂಚು ಅಂದರೆ ಎರಡು ಪಾಯಿಂಟಿಗಿಂತ ಚೂರು ಜಾಸ್ತಿ. ನೀವು ಏನು ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಗ್ಯಾಪು ಅದನ್ನು ಈ ರೀತಿ ಇಟ್ಕೊಂಡ್ಬಿಟ್ಟು ಇಲ್ಲಿ ನೀವು ಫೋಲ್ಡಿಂಗ್ ಅನ್ನೋದು ಮಾಡ್ಕೋಬೇಕು. ಆಮೇಲೆ ಗಂಟು ಹೊಲಿಗೆ ಹಾಕೋದು ಕೂಡ ತಿಳ್ಕೊಬೇಕು ನೀವು.
ಇಲ್ಲಿ ಎಷ್ಟು ಮಡ್ಚ್ಕೊತೀರ ಸ್ಟಾರ್ಟಿಂಗು ಅಷ್ಟೇ ಮಡ್ಚ್ಕೋಬೇಕು. ಸೊ ನೀವು ಗಂಟು ಹೊಲಿಗೆ ಹಾಕ್ಬೇಕಾದ್ರೆ ಬಟ್ಟೆ ಇದನ್ನು ಸೂಜಿ ಫಸ್ಟು ಒಳಗಡೆ ಹಾಕ್ಬಿಟ್ಟು ನೀವು ಮತ್ತೆ ಕೆಳಗಡೆ ಪೆಟಲ್ ಮಾಡ್ತೀರಲ್ವ, ಅದನ್ನು ಹಿಂದೆ ಮುಂದೆ ಮಾಡಬೇಕಿತ್ತು. ಸ್ಪೂಟನ್ನ ಎತ್ತಿದ್ರೆ ಆ ಬಟ್ಟೆ ಏನಾಗುತ್ತೆ ಹಿಂದೆ ಮುಂದೆ ಆಗುತ್ತೆ. ಸೊ ನೋಡಿ, ಕಾಲು ಇಂಚ್ ಅಂದರೆ ಕಾಲು ಇಂಚೆ ಮಡ್ಚ್ಕೋಬೇಕು. ಸೊ ಇಲ್ಲಿ ಮಡ್ಚಿ ಹೊಲಿದಾಗ ನೀಟಾಗಿ ಕಾಣೋ ರೀತಿ ಇಟ್ಕೋಬೇಕು ನೋಡಿ. ನೋಡಿ ಫ್ರೆಂಡ್ಸ್, ಇದು ಕಾಲು ಇಂಚಿಂದು, ಇದು ಪಾಯಿಂಟ್ ಟೂ ಅಷ್ಟು. ಸೊ ಈಗ ನಾವು ಅರ್ಧ ಇಂಚಿಂದು ಮಡ್ಚಿ ಹೊಲಿಯೋಣ. ಅರ್ಧ ಇಂಚಿಗೆ ಫಸ್ಟು ಫೋಲ್ಡ್ ಮಾಡ್ಕೋಬೇಕು. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಈ ಟೇಪ್ ಏನಿದೆ ನೋಡ್ಕೊಳ್ಳಿ ಫಸ್ಟು. ಅರ್ಧ ಇಂಚಿಗೆ ಮಡ್ಚಿದೀವ ಇಲ್ವ ಅಂತ ಕನ್ಫರ್ಮ್ ಆದಮೇಲೆ ನೀವು ಫೋಲ್ಡಿಂಗ್ ಮತ್ತೆ ಇನ್ನೊಂದು ಫೋಲ್ಡಿಂಗ್ ಅನ್ನೋದು ಮಾಡಬೇಕಾಗತ್ತೆ. ಬಿಗಿನರ್ಸ್ ಯಾವಾಗಲೂ ಆದಷ್ಟು ನಿಧಾನವಾಗಿ ಹೊಲೀರಿ, ಪೆಟಲ್ ಮಾಡೋದು ಕಲೀರಿ. ದಿನ ಒಂದು ಹತ್ತು ನಿಮಿಷ ಪೆಟಲ್ ಮಾಡೋದು ಕಲ್ತ್ರೆ ನಿಮಗೆ ಕರೆಕ್ಟಾಗಿ ಬ್ಯಾಲೆನ್ಸ್ ಸಿಗೋಕ್ಕೆ ಶುರುವಾಗುತ್ತೆ. ಸೊ ನಾವು ಯಾವಾಗಲೂ ಈ ಗಂಟು ಹೊಲಿಗೆ ಅನ್ನೋದು ಹಾಕ್ಲೇಬೇಕು. ನಿಮಗೆ ಗಂಟು ಹೊಲಿಗೆ ಬರಲಿಲ್ಲ ಅಂದರೆ ಇನ್ನೊಂದು ಮೆಥಡ್ ಹೇಳ್ಕೊಡ್ತೀನಿ. ಅದು ಹಿಂದೆ ಮುಂದೆ ಮಾಡೋದು ನಿಮಗೆ ಕಷ್ಟ ಆಗ್ತಾ ಇದೆ ಅಂದರೆ ಸೊ ಇನ್ನೊಂದು ಮೆಥಡ್ ಏನಿದೆ ಅದನ್ನು ತಿಳಿಸ್ಕೊಡ್ತೀನಿ ನಿಮಗೆ. ನೋಡಿ, ಕಾಲು ಇಂಚ್ ಅರ್ಧ ಇಂಚು ಮಡ್ಚ್ಕೊಂಡಿದ್ದೀನಿ ನಾನು ಇದು ಫುಲ್ಲು. ಸೊ ನೋಡಿ, ಇದು ಸೂಜಿ ಏನಿದೆ ಫುಲ್ಲು ತುದಿವರೆಗೂ ತರಬೇಕು. ಮತ್ತೆ ಫೂ ಇದು ಸೂಜಿ ಒಳಗಡೆ ಹಾಕಬೇಕು, ಬಟ್ಟೆ ಒಳಗೆ ಹಾಕ್ಬಿಟ್ಟು ಮತ್ತೆ ವಾಪಸ್ಸು ನೀವು ಈ ರೀತಿ ಬರಬೇಕು. ಒಂದು ಕಾಲು ಇಂಚಷ್ಟು ದೂರ ಬಂದ್ಬಿಟ್ಟು ಮತ್ತೆ ನೀವು ಅದೇ ಹೊಲಿಗೆ ಮೇಲೆ ಸ್ಟಿಚಿಂಗ್ನ ಹಾಕಬೇಕು. ಸೊ ಇದು ಗಂಟು ಹೊಲಿಗೆನೇ ಆಗುತ್ತೆ. ಸೊ ಅವಾಗಿದು ಬಿಚ್ಕೊಳೋದಿಲ್ಲ ನೋಡಿ ಫ್ರೆಂಡ್ಸ್, ಗಂಟು ಹೊಲಿಗೆ ಅನ್ನೋದು. ಸೊ ಈಗ ಒಂದು ಇಂಚಿಗೆ ಮಡ್ಚೋದು ಹೇಗೆ ಅಂತ ತೋರಿಸ್ತಾ ಇದ್ದೇನೆ. ಫಸ್ಟ್ ಇಲ್ಲಿ ಒಂದು ಇಂಚು ಫೋಲ್ಡ್ ಮಾಡ್ಕೋಬೇಕು, ಅಥವಾ ಮುಕ್ಕಾಲು ಇಂಚು ಒಂದಾದರೂ ಆಯಿತು, ಇಲ್ಲ ಮುಕ್ಕಾಲು ಇಂಚಿದಾಯಿತು. ನೋಡಿ, ಈ ರೀತಿ ಫೋಲ್ಡಿಂಗ್ ಅನ್ನೋದು ಮಾಡ್ಕೋಬೇಕು. ನೀವು ಸ್ಟಾರ್ಟಿಂಗ್ ಏನು ಮಡ್ಚುತ್ತೀರಾ ಕೊನೆಗೂ ಅಷ್ಟೇ, ಅಲ್ಲಿವರೆಗೂ ಅದೇ ರೀತಿ ಮಡ್ಚ್ಕೋಬೇಕಾಗತ್ತೆ.
ಇದೆಲ್ಲ ನಿಮಗೆ ಚೂಡಿ ಪ್ಯಾಂಟ್ ಬ್ಯಾ ಬಾಟಮ್ ಏನಿದೆ ಅಲ್ಲಿ ಈ ರೀತಿ ಫೋಲ್ಡಿಂಗ್ ಮಾಡೋದೆಲ್ಲ ಬರುತ್ತೆ. ಒಂದು ಇಂಚಿಗೆ ಎರಡು ಇಂಚಿಗೆ ಈ ರೀತಿ ಎಲ್ಲ ಫೋಲ್ಡಿಂಗ್ ಅನ್ನೋದು ಬರುತ್ತೆ. ಸೊ ಆದಷ್ಟು ತುದಿಗೆ ಹೊಲಿಗೆ ಅನ್ನೋದು ಹಾಕಿ. ನೋಡಿ, ಏನಿದೆ ಒಂದು ಇಂಚಿಂದು ಮಡ್ಚಿದ್ದೀನಿ. ಸೊ ನಿಮಗೆ ಸಣ್ಣದ್ರಿಂದ ಹಿಡಿದು ದೊಡ್ಡದವರೆಗೂ ಫೋಲ್ಡಿಂಗ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ನಿಮಗೆ ಬೇರೆ ಇದ್ರದ್ದು ಬೇಸಿಕ್ ಸ್ಟಿಚಿಂಗ್ ಏನಿದೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.